ಅದು ಏನೋ ಮಜಾಕ್ ಮಾಡಕ್ ಹೋಗಿ ಹಾಲಾರ್ದವ್ರು ಆ ಟೈಪ್ ಮಾಡಿದಾರೆ ಸರ್.
ಅಲ್ರಿ, ನಿಮ್ಗೇನ್ರಿ ಅರ್ಹತೆ ಏನ್ರಿ, ನಿಮ್ಗೇನ್ರಿ ಹಕ್ಕು ಈ 40,000 ಬಗ್ಗೆ, ಸರ್ಕಾರದ ಯೋಜನೆ ಬಗ್ಗೆ ಮಾತಾಡೋದಕ್ಕೆ ನಿಮ್ಗೆ ಯಾರು ಪರ್ಮಿಷನ್ ಕೊಟ್ಟಿದ್, ಯಾರು ಲೈಸೆನ್ಸ್ ಕೊಟ್ಟಿದ್ ನಿಮ್ಗೆ? ನಿಮ್ ತಂದೆನಾ ನಿಮ್ ಪತ್ನಿನ? ಯಾರು ಗ್ರಾಮ ಪಂಚಾಯತ್ ಸದಸ್ಯರಿರೋದು?
ನಮ್ಮ ತಂದೆಯವ್ರು ಇದಾರೆ ಸರ್.
ನಿಮ್ ತಂದೆಯವರು ಆಡಳಿತ ಇಟ್ಕೊಂಡು ನೀವೇನು ಊರ್ ತುಂಬಾ ಹಾರಾಡಕತ್ತೀರೇನ?
ನಮ್ಗೆ ಅದ್ರ ಬಗ್ಗೆ. ಏ ಇಲ್ಲ ಸರ್, ಅವರೇ ಮಾಡ್ತಾ ಇದಾರೆ, ಅವರೇ ಎಲ್ಲ ಮಾಡ್ತಾರೆ.
ನಮ್ಮ ಅಪ್ಪ ಸದಸ್ಯ ಅದಾರೆ, ನಾವು ಹೇಳಿದ್ದೆ ಕೆಲಸ, ನಾವು ಮಾಡಿದ್ದೆ, ನಾವು ಕೊಟ್ಟವ್ರಿಗೆ ಮನೆ ಅಂತ
ಹಂಗೆ ಯಾರು ಅಂದ್ರು ಸರ್?
ಅಲ್ಲ. ಮತ್ತೇನ್ರಿ ಮಾತಾಡ್ತಿರೋದು? 40,000 ಮನೆ ನಮ್ ತಾಂಡಕ್ ಬರ್ಬೇಡ, ನಿಮ್ ತಾಂಡದ್ ನೀನ್ ನೋಡ್ಕ, ನಮ್ ತಾಂಡದ್ ನಾವು ನೋಡ್ಕೋತೀವಿ, 40,000 ಕೊಟ್ರೆ ಮಾತ್ರ ಮನೆ. ಏನ್ ಮಾತಾಡ್ತಿದ್ರಿ? ಯಾವ ಮಜಾಕ್ ಬಗ್ಗೆ ಮಾತಾಡ್ತಿದ್ರಿ? ಏನ್ ನಾವೆಲ್ಲ ಇಲ್ಲಿ ಕಿವಿನ ಮೇಲೆ ಹೂ ಇಟ್ಕೊಂಡಿದೀವೇನಾ?
ಆಯ್ತು, ಓಕೆ ಸರ್.
ಅಲ್ಲಿ ಏನ್ ಓಕೆ, ಏನ್ ಓಕೆ ಅಂತ, ಯಾವ ಓಕೆ? ಧೈರ್ಯ ಇಲ್ಲ, ಮಾತಾಡಿದ್ದಾರೆ, ಸಿಕ್ಕಾಕೊಂಡಿದ್ದಾರೆ, ಮಜಾಕ್ ಮಾಡಕ್ ಹೋದ್ರಂತೆ. ಮಜಾಕು ಗ್ರೂಪ್ನಾಗ ಮಜಾಕು ಇವ್ರು ಮಾತಾಡಿರೋ ಆಡಿಯೋ.